ಕಾಮಗಾರಿಗಳ NOC ನೀಡೋದಕ್ಕೆ ಅಂತ ಲಂಚಕ್ಕೆ ಬೇಡಿಕೆ ಇಡಲಾಗಿತ್ತು. ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಂತ ಪಿಡಿಒ ಅಮಾನತಾಗಿದ್ದಾರೆ. ಮೊಹಮ್ಮದ್ ಜಿಲಾನ್ ಪಾಷಾ ಅಮಾನತುಗೊಂಡಿರೋದು ಸಿಇಒ ಆದೇಶ ಹೊರಡಿಸಿದ್ದಾರೆ. ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಮೈಲಾಪುರ ಪಿಡಿಒ ಲಂಚಕ್ಕಾಗಿ ಬೇಡಿಕೆ ಇಟ್ಟಿದ್ರು ಅನ್ನುವಂಥ ಕಾರಣಕ್ಕೆ ಅಮಾನತಾಗಿರೋದು. ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೂ ಕೂಡ ಲಂಚದ ಹಣ ನೀಡ್ತೀನಿ ಅಂತ ಅಂದಿದ್ರಂತೆ ಈ ಪಿಡಿಒ. ಹೀಗಾಗಿ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ವಿರುದ್ಧ ಕೂಡ ಕ್ರಮ ಜರುಗಿಸೋದಕ್ಕೆ ಮುಂದಾಗಿದ್ದಾರೆ. ಯಾವಾಗ ಕ್ರಮ ತೆಗೆದುಕೊಳ್ತೀರಾ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಕಾಮಗಾರಿಗಳ NOC ನೀಡೋದಕ್ಕೆ ಅಂತ ಲಂಚಕ್ಕಾಗಿ ಬೇಡಿಕೆ ಇಟ್ಟಿದ್ದಂತ ಪಿಡಿಒ ಅಮಾನತಾಗಿರೋದು ಈಗಾಗಲೇ ಆದೇಶ ಹೊರಡಿಸಲಾಗಿದೆ. ಗಮನಿಸ್ತಾ ಇದ್ದೀರಾ ನೀವು ಅದರ ಪ್ರತಿಯನ್ನ. ಅಷ್ಟೇ ಅಲ್ಲ, ಈ ಒಂದು ಲಂಚದ ಹಣವನ್ನ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳಿಗೂ ಕೂಡ ಕೊಡ್ತೀನಿ ಅಂತ ಹೇಳಿದ್ರಂತೆ ಈ ಪಿಡಿಒ. ಹಾಗಾದ್ರೆ ಲಂಚದ ಆಮಿಷಕ್ಕೆ ಬಲಿಯಾಗ್ತಾ ಇರುವಂತ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಯಾವ ಕ್ರಮ ತೆಗೆದುಕೊಳ್ತೀರಾ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ನಾನು ನನ್ನ ಮೇಲೆ ಎಲ್ಲಿ ಕೊಡಲಿ?
ಅಲ್ಲಿ ನಾವು ಕೆಲಸ ಮಾಡಿ ನೋಡ್ಕೊ ಬರ್ರಿ, ಚೆಕ್ ಮಾಡಿ ಬರ್ರಿ. ಚೆಕ್ ಮಾಡಿ ಚೆಕ್ ಮಾಡಿ ಏನು ಕೊಡೋಕೆ ನಿಮಗೆ?
ನಮ್ದು ಏನು ಯಾರು ಕೊಡ್ಬೇಕು?
ಅದನ್ನ ಹೇಳಿ ಚೆಕ್ ಕೊಡೋಕಪ್ಪ ಅಂತೇಳಿ.
ಸ್ವಲ್ಪ ಖುಷಿಯಿಂದ ಮಾಡಿಕೊಡ್ಬೇಕು ರೀ. ಹೆಂಗೆ ರೀ ನೀವು?
ಖುಷಿ ಅಲ್ರಿ, ನಿಮ್ಮ ಕೆಲಸ ಪಗಾರ ಬರ್ತೈತಿ, ಎಲ್ಲ ಬರ್ತೈತಿ. ಇದೇನು ನಾವೇನು ಕೆಲ ತಗರಿ ಇಲ್ಲಿ ಇದು ಮಾಡ್ಕೆ
ಪಗಾರ ನಮ್ಮ ಮೇಲೆ ಕೊಡ್ಬೇಕು, ನಾವು ಮೇಲೆ ಕೊಡ್ಬೇಕು, ಎಲ್ಲರೂ ಕೊಡ್ಬೇಕು. ನಿಮ್ಗೆ ಗೊತ್ತಾ? ಜಡ್ ಪಿ ಕೊಡ್ಬೇಕು, ಟಿ ಪಿ ಕೊಡ್ಬೇಕು, ಸಿ ಹಾಂ
ನೀವು ಎದಕ್ಕೆ ಕೊಡ್ತೀರಿ ಜೇಬಿಗೆ?
ಏ ಸಾಬ್ರ, ಒಂದು ವಿಷಯ ಹೇಳ್ತೀನಿ ಕೇಳ್ರಿ ಇಲ್ಲಿ.
ಎದಕ್ಕೆ ಕೊಡ್ಬೇಕಂದ್ರೆ ಬಿಡ್ತಾರಾ?
ಅಲ್ಲ ಸರ್, ನಿಮ್ಗೆ ಜ- ಸದ್ಯ ಜ ಯಾರಿಗೆ ಕೊಡ್ಬೇಕು ಕೇಳ್ರಿ, ನಾ ಫೋನ್ ಹಚ್ನವ್ರಿಗೆ.
ಏ ಹಂಗೆ ಬರಲ್ಲ ಗೌಡ್ರೆ, ಅವೆಲ್ಲ ಬೇಡ.
ಅಲ್ಲ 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 ಸರ, ಇದು ಫಾರ್ಟಿ ಟೂ ಪರ್ಸೆಂಟ್.
ನಾನು ಎಲ್ಲ ನಿಮ್ಗೆ ಹೇಳತ್ತೆ ಆಗ ಆಗಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಅಂತ ಕೇಳ.
ಹ್ಞೂ
ನಲ್ವತ್ತೆರಡು ಪರ್ಸೆಂಟೇಜ್ ಮುರ್ಕಂದಾರ ಎಲ್ಲ ಆಫೀಸರ್ ಇದ್ರಾಗ.
ನಮ್ಮದೇ ನಮಗೆ
ಈಗ
ಅಲ್ರಿ.
ಏ ತಗ್ರಿ, ಮಾಡ್ಲಿಕ್ಕೆ ಮಾಡ್ಲಿಡ್ರಿ.
ನಾವು ನಾವು ಕೆಲಸ ಮಾಡಿ, ನಾವು ಮತ್ತೆ ಓಣ್ಯಾಗ ಕೆಲಸ ಮಾಡಿ ಮತ್ತೆ ರೊಕ್ಕ ಕೇಳ್ಕೊಂತ ಕುಂತ್ರೆ ನಾವು ಏನು ಮಾಡೋಣ ಹೇಳ್ರಿ?
ಇಲ್ಲಿ ಬಾಬಾ, ಬೇಡ ಬಾರೇ.
ಹಾಂ, ಸುಮ್ಮನೆ ಮಾಡಿದ್ರೆ ಆತು ರೀ ಅದು.
ಹಾಂ ಸುಮ್ಮನೆ ಮಾಡಲ್ಲ ನಾನು.
ಅಲ್ಲಿ ನಾವು ಕೆಲಸ ಮಾಡಿ ನೋಡ್ಕೊ ಬರ್ರಿ, ಚೆಕ್ ಮಾಡಿ ಬರ್ರಿ.
ನನ್ನ ಮೇಲೆ ಎಲ್ಲಿ ಕೊಡಲಿ?
ಚೆಕ್ ಮಾಡಿ ಚೆಕ್ ಮಾಡಿ ಏನು ಕೊಡೋಕೆ ನಿಮಗೆ?
ನಮ್ದು ಏನು ಯಾರು ಕೊಡ್ಬೇಕು?
ಅದನ್ನ ಹೇಳಿ ಚೆಕ್ ಕೊಡೋಕಪ್ಪ ಅಂತೇಳಿ.
ಸ್ವಲ್ಪ ಖುಷಿಯಿಂದ ಮಾಡಿಕೊಡ್ಬೇಕು ರೀ. ಹೆಂಗೆ ರೀ ನೀವು?
ಖುಷಿ ಅಲ್ರಿ, ನಿಮ್ಮ ಕೆಲಸ ಪಗಾರ ಬರ್ತೈತಿ, ಎಲ್ಲ ಬರ್ತೈತಿ. ಇದೇನು ನಾವೇನು ಕೆಲ ತಗರಿ ಇಲ್ಲಿ ಇದು ಮಾಡ್ಕೆ
ಪಗಾರ ನಮ್ಮ ಮೇಲೆ ಕೊಡ್ಬೇಕು, ನಾವು ಮೇಲೆ ಕೊಡ್ಬೇಕು, ಎಲ್ಲರೂ ಕೊಡ್ಬೇಕು. ನಿಮ್ಗೆ ಗೊತ್ತಾ? ಜಡ್ ಪಿ ಕೊಡ್ಬೇಕು, ಟಿ ಪಿ ಕೊಡ್ಬೇಕು, ಸಿ ಹಾಂ
ನೀವು ಎದಕ್ಕೆ ಕೊಡ್ತೀರಿ ಜೇಬಿಗೆ?
ಏ ಸಾಬ್ರ, ಒಂದು ವಿಷಯ ಹೇಳ್ತೀನಿ ಕೇಳ್ರಿ ಇಲ್ಲಿ.
ಎದಕ್ಕೆ ಕೊಡ್ಬೇಕಂದ್ರೆ ಬಿಡ್ತಾರಾ?
ಅಲ್ಲ ಸರ್, ನಿಮ್ಗೆ ಜ ಸದ್ಯ ಜ ಯಾರಿಗೆ ಕೊಡ್ಬೇಕು ಕೇಳ್ರಿ, ನಾ ಫೋನ್ ಹಚ್ನವ್ರಿಗೆ.
ಏ ಹಂಗೆ ಬರಲ್ಲ ಗೌಡ್ರೆ, ಅವೆಲ್ಲ ಬೇಡ.
ಅಲ್ಲ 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 ಸರ, ಇದು ಫಾರ್ಟಿ ಟೂ ಪರ್ಸೆಂಟ್.
ನಾನು ಎಲ್ಲ ನಿಮ್ಗೆ ಹೇಳತ್ತೆ ಆಗ ಆಗಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಅಂತ ಕೇಳ.
ಹ್ಞೂ
ನಲ್ವತ್ತೆರಡು ಪರ್ಸೆಂಟೇಜ್ ಮುರ್ಕಂದಾರ ಎಲ್ಲ ಆಫೀಸರ್ ಇದ್ರಾಗ.
ನಮ್ಮದೇ ನಮಗೆ
ಈಗ
ಅಲ್ರಿ.
ಏ ತಗ್ರಿ, ಮಾಡ್ಲಿಕ್ಕೆ ಮಾಡ್ಲಿಡ್ರಿ.
ನಾವು ನಾವು ಕೆಲಸ ಮಾಡಿ.